ಬರಲಿ, ಎಲ್ಲಿವರೆಗೂ ಹೋರಾಟ?
ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ದಿನಗೂಲಿ ನೌಕರರ ಹೋರಾಟಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಧನ್ಯವಾದ.
ಹುಲಿ ಎಲ್ಲ ಹಳ್ಳಿಗಳಿಗೆ ಬಂದರೆ ಅದಕ್ಕೆ ಬಹಳ ಮುಖ್ಯವಾದ ಕೆಲಸ ಮತ್ತು ಅವುಗಳಿಂದ ತೊಂದರೆ ಆಗದಂಗೆ ನೋಡ್ಕೊಳ್ಳೋದು ನಮ್ಮ ದಿನಗೂಲಿ ನೌಕರರು. ಹಾಗಾಗಿ ಇವರಿಗೆ ನಾನು ಖಂಡಿತ ನನ್ನ ಬೆಂಬಲ ಇದೆ. ಅದರೊಟ್ಟಿಗೆ ಅರಣ್ಯ ಮಂತ್ರಿಗಳು, ರಾಜ್ಯ ಸರ್ಕಾರ ಎಲ್ಲರಲ್ಲೂ ಇವರ ಮನವಿಗಳೇನಿದೆ ಅದನ್ನು ಈಡೇರಿಸಬೇಕು ಅಂತ ಹೇಳಿ, ಅದರಲ್ಲೂ ಮುಖ್ಯವಾಗಿ ಈ ವರ್ಷ 7 ಜನ ದಿನಗೂಲಿ ನೌಕರರು ವನ್ಯಜೀವಿಗಳಿಂದ ಹತರಾಗಿದ್ದಾರೆ ಅಥವಾ ಸತ್ತೋಗಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಪರಿಹಾರ ಕೊಡಬೇಕು ರಾಜ್ಯ ಸರ್ಕಾರದಿಂದ. ಅವರ ಮಕ್ಕಳಿಗೆ ಅವರ ಶಾಲೆಗಳು ಮತ್ತು ಕಾಲೇಜ್ ಮುಗಿಯೋ ತನಕ ಅವರಿಗೆ ವಿದ್ಯಾರ್ಥಿ ವೇತನವನ್ನು ಸಹ ಕೊಡಬೇಕು. ಯಾಕಂದರೆ ಅದು ಬಹಳ ಮುಖ್ಯ. ಅವರಿಗೆ ಬೇರೆ ಏನು ದಾರಿ ಇರುವುದಿಲ್ಲ. ವನ್ಯಜೀವಿಗಳಿಗೋಸ್ಕರ ಅವರು ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ. ಹಾಗಾಗಿ ಆ 7 ಜನ ಮಕ್ಕಳ ಭವಿಷ್ಯಗಳ, 7 ಜನರ ಆ ಕುಟುಂಬ ಮತ್ತು ಅವರ ಮಕ್ಕಳ ಭವಿಷ್ಯಕ್ಕೆ ಸರ್ಕಾರ ಅವರಿಗೆ ಆದಷ್ಟು ಹೆಚ್ಚಿನ ಬೆಂಬಲ ಕೊಡಬೇಕು. ಅವ್ರಿಗೆಲ್ಲರಿಗೂ ವಿದ್ಯಾರ್ಥಿ ವೇತನ ಕೊಡಬೇಕು ಮತ್ತು ನಿಧನರಾದ ಪತಿ ಅಥವಾ ಪತ್ನಿಯರಿಗೆ ಸರ್ಕಾರದಿಂದ ಅವರ ಜೀವನ ಪರ್ಯಂತ ವೇತನವನ್ನು ಕೊಡಬೇಕು ಅಂತ ನಾನು ಮನವಿ ಮಾಡ್ತೀನಿ ಅರಣ್ಯ ಮಂತ್ರಿಗಳಲ್ಲಿ ಮತ್ತು ಮುಖ್ಯಮಂತ್ರಿ.
ಎಲ್ಲರೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ತಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಹೇಳಿ ಬಂದಿದ್ದಾರೆ. ವಿಷಯ ಇದೊಂದು ದೊಡ್ಡ ದುರಂತ. ಒಂದು ಹೇಳ್ಬೇಕು ಅಂತ ಹೇಳಿದ್ರೆ, ಇವತ್ತು ವೃಕ್ಷ ದೇವತೆ ಇರ್ತಕ್ಕಂಥ ನಮ್ಮ ಸಾಲುಮರದ ತಿಮ್ಮಕ್ಕನವರ ಒಂದು ಈ ಒಂದು ಮೌನಾಚರಣೆಯ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಅವರ ಈ ಏನು ಈಗ ಇವತ್ತೇನೋ ಕಾಡುಗಳಿದ್ದರೆ, ಇವತ್ತು ನೀವೆಲ್ಲ ಇಲ್ಲ ಅಂತಂದರೆ, ನೌಕರಿಲ್ಲ ಅಂತಂದರೆ, ಅವ್ರು ನೌಕರಿಲ್ಲ ಅಂದರೆ ಅವರು ತಮ್ಮ ತಮ್ಮ ಜೀವವನ್ನು ಬೇರೆ ಇಟ್ಟು, ತಮ್ಮ ಜೀವವನ್ನು ಪಣ ಇಟ್ಟು ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ದಾರೆ. ಅದರಿಂದ ನಾವು ಹೇಗೆ ಇವತ್ತು ಕಾಡು ರಕ್ಷಣೆ ಉಳಿದಿದ್ರೆ ಈ ಒಂದು ನೌಕರ ಸಂಘ ತುಂಬ ಸೇವೆ ಮಾಡ್ತಾ ಇದೆ. ನಾನಾದರೂ ಒಂದು ಸಣ್ಣ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಸಾಲುಮರದ ತಿಮ್ಮಕ್ಕನವರ ಒಂದು ಸಮಾಧಿಯಲ್ಲಿ ಅಲ್ಲಿ ಒಂದು ಭವನವನ್ನು ಕಟ್ಟಿಸೋದೇ ಆಗಲಿ, ಒಂದು ಇದನ್ನು ಮಾಡೋದೇ ಆಗಲಿ ಇಲ್ಲ. ಯಾಕಂತ ಹೇಳಿದ್ರೆ, ಏನು ಸಾಲುಮರದ ತಿಮ್ಮಕ್ಕನವರು ಏನಿತ್ತು ಉದ್ದೇಶ ಏನಿತ್ತು, ಅಲ್ಲಿ ಒಂದು ವೃಕ್ಷ ದೇವತೆ, ಆ ಜಾಗದಲ್ಲಿ ವೃಕ್ಷವನ್ನೇ ಮಾಡಿ ಅದೇ ಒಂದು ವೃಕ್ಷದ ಮನೆಯನ್ನಾಗಿ ಮಾಡಬೇಕೇ ವಿನಃ ಎಲ್ಲರಂತೆ ಒಂದು ಸಂಘ, ಒಂದು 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 ಏನೋ ಒಂದು ಭವನವನ್ನು ಮಾಡಿ ಅದರಲ್ಲಿ ಬಾಡಿಗೆ ಬರ್ತಕ್ಕಂಥದ್ದು ಅದಲ್ಲ, ಅದು ಉದ್ದೇಶ ಅಲ್ಲ. ಆ ತಾಯಿಗೆ ಒಂದು ಅಪಮಾನ ಮಾಡ್ದಂಗಾಗುತ್ತೆ. ಅದರಿಂದ ಏನು ವೃಕ್ಷ ದೇವತೆ ಏನು ಸಾಲುಮರದ ತಿಮ್ಮಕ್ಕ ಕುಟುಂಬ ಇದ್ದರು, ಅವರ ಆ ಸ್ಥಳದಲ್ಲಿ ದೊಡ್ಡ ಆಲದ ಮರವನ್ನು ದೊಡ್ಡ ಬೆಳೆಸಿ ಅದೇ ಶಾಶ್ವತ ಉಳಿದಂತಾಗಬೇಕು. ಈ ನೌಕರು ಪ್ರಾಮಾಣಿಕವಾಗಿ ನಾನು ಕಾರ್ಯ 2 ದಿನಗಳಲ್ಲ, ಇದು ನಿರಂತರವಾಗಿ ಈ ಹೋರಾಟ ಮುಗಿಯೋವರೆಗೂ ಇದು ಇದೇ ರೀತಿ ನಿರಂತರ ಸ್ಟ್ರೈಕ್ ಮಾಡಬೇಕು, ಮುಷ್ಕರ ಮಾಡಬೇಕು. ಅವ್ರಿಗೆ ಇವತ್ತು ದೊಡ್ಡ ದುರಂತ ಆಗಿದೆ. ಅದರಿಂದ ನಾನು ಕೂಡ ಮೊನ್ನೆ ಅರಣ್ಯ ಸಚಿವರ ಹತ್ರ ಮುಖ್ಯಮಂತ್ರಿ ಸಾಹೇಬರಂತೆ ನಾನು ಕೂಡ ಅರಣ್ಯ ಸಚಿವರು ಸಾತ್ರಿ 2 ದಿನಗಳ ಕಾಲ ನಾನು ಎಲ್ಲ ರೀತಿ ಸಹಕಾರವನ್ನು ಪಟ್ಕೊಂಡು ನಾನು 2 ದಿನ ಬರ್ತೀನಿ. ಅದಕ್ಕಿಂತ ಸ್ಟ್ರೈಕಲ್ಲಿ ಎಷ್ಟು ದಿವಸ ಇತ್ತು ಅಷ್ಟು ದಿವಸ ಇತ್ತು. ಇವರ ಪ್ರಾಮಾಣಿಕವಾದಂಥ ಅವರು ಪಾಪ ಆರ್ತರಂ ನೋಡಿ ನಿಮಗೆ ಮರುಗದಿಹ ಧರ್ಮ ಅಂತ ಕಷ್ಟದಲ್ಲಿರ್ತಕ್ಕಂಥ ಅವರು ಆಗ್ಬದ್ದೇ ಕಷ್ಟದಲ್ಲಿದ್ದಾರೆ. ಮತ್ತೆ 2-3 ಜನ ಬಂದರು ಇಲ್ಲಿ ಕಷ್ಟಪಡೋದು ಎಂಥ ದೊಡ್ಡ ದುರಂತ. ಅದರಿಂದ ಏನು ಒಳ್ಳೇದು ಮಾಡಲಿ. ಅವರ ಒಂದು ಏನು ಬೇಡಿಕೆಗಳಿದೆಯಲ್ಲ, ಅಟ್ಲೀಸ್ಟ್ ಆ ನೂರಾರು ಬೇಡಿಕೆ ಕೇಳ್ತಾ ಇಲ್ಲ ಅಂತ ಅವರ ನೌಕರರಿಗೆ, ಅವರ ಮಕ್ಕಳಿಗೆ, ಅವ್ರ ಭವಿಷ್ಯಕ್ಕೋಸ್ಕರ ಸರ್ಕಾರ ಎಲ್ಲ ರೀತಿ ಸಹಕಾರ ಮಾಡಬೇಕು ಅಂತೇಳಿ ನಾನು ಅವ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಎಡಿಟ್ರಿಗೆನೆ ಹೇಳಿದ್ದೀನಿ, ಶೋಭಾ ಮೇಡಮ್ ಅಂತಂದ್ರೆ ಎಡಿಟ್ರನ್ನೇ ಅವ್ರು ಮಾಡ್ತೀನಿ ಅಂದ್ರು.
ನಮಸ್ಕಾರ.
SS ಅಂತ ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ದಿನಗೂಲಿ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷ. ನಮ್ಮಲ್ಲಿ ಸ್ನೇಹಿತರೆ ಏನಾಗಿದೆ ಅಂತಂದ್ರೆ, ಎಲ್ಲ ನಮ್ಮ ನೌಕರರನ್ನ 2017ರಲ್ಲಿ ಅವೈಜ್ಞಾನಿಕವಾದಂಥ ಆದೇಶ ಹೊರಡಿಸಿ 25-30 ವರ್ಷ ಕೆಲಸ ಮಾಡಿದಂಥ ನೌಕರರ ಹೊಟ್ಟೆ ಮೇಲೆ ನಮ್ಮ ಅರಣ್ಯ ಇಲಾಖೆ ಹೊಡೆದಿದೆ ಸ್ನೇಹಿತರೆ. ಹಾಗಾಗಿ ನನ್ನ ಮಾಧ್ಯಮ ಮಿತ್ರರಲ್ಲಿ ನಾನು ಮನವಿಯಾಗಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನಮ್ಮ ಎಲ್ಲ ನೌಕರರನ್ನ ಯಾರು 2017ರಿಂದ ಹಿಂದೆ ಕೆಲಸ ಮಾಡ್ಕೊಂಡಿದ್ರು ದಿನಗೂಲಿ ನೌಕರರು, ಅವ್ರನ್ನ ಅವರು ಕಚೇರಿ ಸಿಬ್ಬಂದಿಗಳಾಗ್ಬೋದು, ವಾಹನ ಚಾಲಕರಾಗ್ಬೋದು, ಆಂಟಿ ಪೋಚಿಂಗ್ ಕ್ಯಾಂಪ್ ಸಿಬ್ಬಂದಿ ಆಗ್ಬೋದು, ಎಲ್ಲರನ್ನೂ ಒಳಗೊಂಡಂತೆ ಇಲಾಖೆ ಮುಖೇನ ಅವ್ರಿಗೆ ಸಂಬಳ ಕೊಡಬೇಕು. ನಾವೆಲ್ಲ ಕೂಡ ಇಲಾಖೆ ಮುಖಾಂತರ ಸಂಬಳ ತಗೋತೀವಿ ಅಂದ್ಬಿಟ್ಟು ಹೇಳ್ಕೊಂಡ್ರೆ ನೌಕರರಿಗೆ ಅದೊಂದು ಸೇವಾ ಭದ್ರತೆ ಅಂತ ಅನ್ಕೊಂಡಿದ್ದೀನಿ ನಾನು. ಹಾಗೆ 2012ಕ್ಕೆ ಏನು ಕ್ಷೇಮಾಭಿವೃದ್ಧಿ ಅಧಿನಿಯಮ ಆಗಿತ್ತು, ಆ ಅಧಿನಿಯಮನ ಕ್ಷೇಮಾಭಿವೃದ್ಧಿ ಸೌಲಭ್ಯನ 2017ರ ಹಿಂದೆ ಇದ್ದಂಥ ಎಲ್ಲಾ ಸಿಬ್ಬಂದಿಗೂ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಎಲ್ಲ ಬೇಡಿಕೆ ಈಡೇರದೆ ಹೋದಲ್ಲಿ ರಾಜ್ಯದ ಎಲ್ಲ ವನ್ಯಜೀವಿ ಘಟಕಗಳ ಹಾಗೂ ಪ್ರಾದೇಶಿಕ ವಿಭಾಗದ ಹಾಗೂ ಸಾಮಾಜಿಕ ವಿಭಾಗದ ಎಲ್ಲಾ ನೌಕರರು ಕೂಡ ಏಕಕಾಲದಲ್ಲಿ ಈಗೇನು ನಾವು ಹೋರಾಟಕ್ಕೆ ಬಂದಿದ್ದೀವಿ, ಈ ಬೇಡಿಕೆ ಈಡೇರದಲ್ಲಿ ನಾವ್ಯಾರೂ ಕೂಡ ಕೆಲಸಕ್ಕೆ ಹೋಗಲ್ಲ ಅನ್ನೋದನ್ನ ಈ ಮಾಹಿತಿನ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಇವತ್ತಿನ ದಿನ ನಮ್ಮನ್ನ ತುಂಬಾ ಕಡೆಗಣಿಸ್ತಾ ಇದ್ದಾರೆ. ಹಲವು ಬಾರಿ ನಾವೆಲ್ಲ ನಮ್ಮ ರಾಜ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು ತಂಡವಾಗಿ ಹೋದಾಗ ಸಂಘಟನೆನ ಎಲ್ಲೋ ಒಂದ್ ಕಡೆ ಇವರು ಹೀಯಾಳಿಸೋದು, ನಮ್ಮನ್ನೆಲ್ಲ ಒಂಥರ ಇಲಾಖೆಯಲ್ಲಿ ಏತ ಬ್ರಿಟಿಷ್ನವ್ರ ಆಡಳಿತ ತರ ಆಗ್ಬಿಟ್ಟಿದೆ. ಮಾನ್ಯ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಸಾಹೇಬರು ಭಾರಿ ಸೌಜನ್ಯ ರೀತಿಲಿ, ನೋಡ್ರಪ್ಪ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ, ನೀವು ಯಾರು ಸ್ಟ್ರೈಕ್ ಮಾಡಬೇಡಿ, ನಿಮ್ ಬೇಡಿಕೆ ಈಡೇರಿಸ್ತೀನಿ ಅಂತ ಅವತ್ತು ಹೇಳಿದ್ರು ಮಾನ್ಯ ಶ್ರೀ ಎಸ್ ಪೊನ್ನಣ್ಣ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು. ಅವ್ರನ್ನ ನಾವೆಲ್ಲ ಹೋಗಿ ರಿಕ್ವೆಸ್ಟ್ ಮಾಡ್ದು, ಮನವಿ ಕೊಟ್ಟು, ಆ ಮನವಿ ಮೇರೆಗೆ ಸ್ಪಂದಿಸಿ ಸಮಾಜದ ಕಳಕಳಿ ಇರ್ತಕ್ಕಂಥ ವ್ಯಕ್ತಿ ಪೊನ್ನಣ್ಣ ಸಾಹೇಬರು ಕರ್ಕೊಂಡು ಹೋಗಿ ಮುಷ್ಕರ ಮಾಡಬೇಡಿ ಅಂತ ಮಿನಿಸ್ಟರ್ ಹತ್ರ ಮೀಟ್ ಮಾಡಿದಾಗ ಮಿನಿಸ್ಟರ್ ಸಾಹೇಬರು ಹೇಳಿದ್ರು, ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳಿಗೆಲ್ಲ ಹೇಳಿ ನಿಮ್ ಸಮಸ್ಯೆ ಬಗೆಹರಿಸ್ತೀನಿ ಅಂತ. ಆದ್ರೆ ಮಾಧ್ಯಮ ಮಿತ್ರರೇ, ದಯವಿಟ್ಟು ಹೇಳ್ತಾ ಇದೀವಿ, ನಮ್ಮ ಇಲಾಖೆಯ ಮೇಲಧಿಕಾರಿಗಳೇ ನಮ್ಮ ಸಿಬ್ಬಂದಿ ಮೇಲೆ ಯಾವುದೇ ರೀತಿಯಾದಂತಹ ಒಂದು ಗೌರವ ಆಗ್ಬೋದು, ಇಲಾಖಾ ಸಿಬ್ಬಂದಿಗಳು ಅನ್ನೋ ಅನುಕಂಪನೂ ಕೂಡ ಇಲ್ಲದೆ ಇವತ್ತು ನಮ್ಮನ್ನೆಲ್ಲ ಮುಷ್ಕರಕ್ಕೆ ಇಳಿಯುವಂತಹ ಒಂದು ಪ್ರೇರೇಪಣೆ ಆಗಿದೆ ಸ್ನೇಹಿತರೆ. ಇದನ್ನು ಹೇಳ್ತಾ ನನ್ನ ಹೆಸರು ರಾಜ್ಯಾಧ್ಯಕ್ಷ, ರಾಜ್ಯ ಉಪಾಧ್ಯಕ್ಷ ಸಾರಿ ಹರೀಶ್ SS.
ಒಂದ್ ನಿಮಿಷ ಇರೋಣ.
ಸರ್, ನಾವು ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ವನ್ಯಜೀವಿ ಘಟಕಗಳು, 5 ಹುಲಿ ಸಂರಕ್ಷಿತ ಪ್ರದೇಶಗಳು, ಬಂಡೀಪುರ, ನಾಗರಹೊಳೆ, ದಾಂಡೇಲಿ, ಭದ್ರಾ, ಹೀಗೆ ಎಲ್ಲ 5 ಹುಲಿ ಸಂರಕ್ಷಿತ ಪ್ರದೇಶಗಳು, 32 ವನ್ಯಜೀವಿ ಘಟಕಗಳಿಂದ ನೌಕರರು ಬಂದಿದ್ದಾರೆ. ನೌಕರು ಇವತ್ತು ಯಾಕೆ ಬೆಂಗಳೂರಿಗೆ ಬಂದಿದ್ದೀವಿ ಅಂತಂದ್ರೆ, ಯಾವ ಅರಣ್ಯ ಇಲಾಖೆ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ನೌಕರರನ್ನ ಮತ್ತೆ ಅರಣ್ಯವನ್ನ ಸಂರಕ್ಷಣೆ ಮಾಡಿ ಅರಣ್ಯ ಅಭಿವೃದ್ಧಿಯನ್ನ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಕೇವಲ ಪತ್ರ.
ಮತ್ತು ಅವರ ಸಿಬ್ಬಂದಿಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ. ಅರಣ್ಯ ಇಲಾಖೆಯಲ್ಲಿ ನೌಕರರ ಸೇವೆ ಕನಿಷ್ಠ 20ರಿಂದ 30 ವರ್ಷಗಳ ನಿರಂತರ ಸೇವೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ರಕ್ಷಣಾ ಶಿಬಿರ ನೌಕರ ದಿನದ 24 ಗಂಟೆ ರಕ್ಷಣಾ ಶಿಬಿರದಲ್ಲಿ ಕೆಲಸ ಮಾಡ್ತಾರೆ. ಇವ್ರು ಕೊಡ್ತಾ ಇರೋದು ಕೇವಲ ಕಾರ್ಮಿಕ ಕಾಯ್ದೆ ಅಡಿಲಿ ಬರೀ 8 ಗಂಟೆ ಸಂಬಳ ಕೊಡ್ತಾ ಇದ್ದಾರೆ, 26 ದಿನಕ್ಕೆ ಸಂಬಳ ಕೊಡ್ತಾ ಇದ್ದಾರೆ. ಆಯಿತಾ? ಇವತ್ತು ತಮಗೆಲ್ಲ ಗೊತ್ತಿದೆ, ಮಲೈ ಮಹದೇಶ್ವರ ವನ್ಯಜೀವಿ ಇದರಲ್ಲಿ 5 ಹುಲಿ ಸತ್ತಾಗ ಯಾಕೆ ಸತ್ವು ಅಂದರೆ ದಿನಗೂಲಿ ನೌಕರರಿಗೆ ಸಂಬಳ ಆಗಿರಲಿಲ್ಲ, 3 ತಿಂಗಳಿಂದ ಅವರು ಮುಷ್ಕರಕ್ಕೆ ಬಂದರು. ಆ ಟೈಮಲ್ಲಿ ಅವಕಾಶವಾದಿಗಳು ವಿಷ ಹಾಕಿ ಹುಲಿ ಕೊಂದಿದ್ದಾರೆ ಅಂತ. ಅಂಥ ಸಂದರ್ಭದಲ್ಲಿ ಮಾಧ್ಯಮಗಳು ಅದನ್ನು ಬಿತ್ತರ ಮಾಡಿದಾಗ, ಓ ಏಜೆನ್ಸಿ ಇದೆಯಾ ಅರಣ್ಯ ಇಲಾಖೆಯಲ್ಲಿ, ಏಜೆನ್ಸಿ ಇರೋದೇ ಗೊತ್ತಿಲ್ಲ ಅಂತ ಹೇಳಿ ಮಾಧ್ಯಮ ಪ್ರಕಟ ಮಾಡ್ತು. ಏಜೆನ್ಸಿ ಯಾಕೆ ಬಂದರು, ನೌಕರು ಯಾರು ಇವ್ರು ನೋಡಿ ಸರ್, ಎಲ್ಲವೂ ಕೂಡ ಇವತ್ತು ಒಂದು ಸರ್ಕಾರದ ನೇಮಕಾತಿಗಳು ನೇರ ನೇಮಕಾತಿ ಇಲ್ಲದೇ ಇರೋದ್ರಿಂದ ಸಿಗುವಂಥ ಒಂದು ಹಂಗಾಮಿ ಹುದ್ದೆಗೆ ಕನಿಷ್ಠ ಕೂಲಿಗೋಸ್ಕರ ಇಲ್ಲಿ ಇಲಾಖೆಗೆ ಬಂದಿದ್ದಾರೆ. ಇವತ್ತೆಲ್ಲ ಅವ್ರಿಗೆ ಎಷ್ಟು ಕೊಡ್ತಾ ಇದ್ದಾರೆ? ಒಂದು 500 ರೂಪಾಯಿ 600 ರೂಪಾಯಿ ಕೊಡ್ತಾ ಇದ್ದಾರೆ. ಅದರಲ್ಲೂ ಏನಾದರೂ ಅನಾರೋಗ್ಯ ಮತ್ತೊಂದು ಮಗದೊಂದು ಏನೋ ಒಂದಿನ ಗೈರಾಜ ಕಟ್ಟಾಗ್ತದೆ. ಇಂಥ ನೌಕರರು ದಿನದ 24 ಗಂಟೆ ಅರಣ್ಯ ಸಂರಕ್ಷಣೆ, ವನ್ಯಜೀವಿ ಸಂರಕ್ಷಣೆ, ರೈತರ ಬೆಳೆ ಸಂರಕ್ಷಣೆ ಮಾಡಿಕೊಂಡು ಇವತ್ತು ಅರಣ್ಯಕ್ಕೋಸ್ಕರ ತಮ್ಮ ಜೀವನವನ್ನೇ ಮುಡುವಾಕಿಟ್ಟಿದ್ದಾರೆ. ನೋಡಿ, ಈ ವರ್ಷ 3 ಜನ ನೌಕರರು ಸತ್ತೋಗಿದ್ದಾರೆ, 9 ಜನ ನೌಕರರು ಅಂಗವೈಕಲ್ಯ ಆಗಿದ್ದಾರೆ. ನೀವು ಎಲ್ಲಿಗೆ ಹೋಗಿ ಇವತ್ತು ಮೊದಲು ರೈತರ ಜಮೀನಿಗೆ ಹುಲಿ ದಾಳಿ ಆಯಿತು, ಚಿರತೆ ದಾಳಿ ಆಯಿತು, ಅವರ ಆಕಳು ಏನಾದರೂ ಸತ್ತು ಅಂತಂದರೆ ಫಸ್ಟ್ ಬಂದು ಹೊಡೆಯೋದೇ ರೈತರು ನಮ್ಮ ನೌಕರಿಗೆ. ಯಾರು ಮುಂಚೂಣಿ ಸಿಬ್ಬಂದಿ ಇವತ್ತಲ್ಲಿ ಮುಂದ್ಗಡೆ ಇರ್ತಾರೆ ಅಂಥ ನೌಕರು ಹೊಡೆದು ಹೊಡೆದು ಒಳಗಾಗ್ತಾರೆ. ಯಾವುದು ಹುಲಿ ಇಡೋಕ್ಕೆ ಯಾವ ಬೋನ್ ಇಟ್ಟಿರ್ತಾರೆ, ಆ ಹುಲಿ ಬೋನ್ ಒಳಗಡೆಗೆ ನಮ್ಮ ನೌಕರನ್ನ ಹಾಕಿ ಇಡೀ ದಿನ ಎಲ್ಲ ಕೂರಿಸಿದ್ದಾರೆ. ಇಂಥ ಒಂದು ಸ್ಥಿತಿಯಲ್ಲಿ ನೌಕರರಿಗೆ ಇಲಾಖೆಯಿಂದ ಸಿಗಬೇಕಾಗಿರ್ತಕ್ಕಂತಹ ಒಂದು ಕನಿಷ್ಠ ಭದ್ರತೆಯನ್ನು ಇಲ್ಲದೇ ದಿನಗೂಲಿ ಅಂತ ಹುದ್ದೆಯನ್ನು, ಪದನಾಮ ಇದ್ದಂಥ ಹುದ್ದೆಯನ್ನು ಏಜೆನ್ಸಿಯವರಿಗೆ ಇವರು ಮಾರಾಟ ಮಾಡಿದ್ದಾರೆ ಕಮಿಷನ್ಗೋಸ್ಕರ. ಇವತ್ತು ಏಜೆನ್ಸಿಗಳು ಎಲ್ಲೋ ಇದ್ದವರು ಇವತ್ತು ಬಂದು ಇಲಾಖೆ ನೌಕರರನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಮೂಲ ಉದ್ದೇಶ ಏಜೆನ್ಸಿ ರದ್ದಾಗಬೇಕು ಅಂತ ಹೇಳಿ, ಮತ್ತು ಹಿಂದಿನಂತೆ ದಿನಗೂಲಿ ನೌಕರರಿಗೆ ಇಲಾಖೆನೇ ಸಂಬಳ ಕೊಡಬೇಕು. ಅದನ್ನು ಮಾನ್ಯ ಸಚಿವರು ಕೂಡ, ಅರಣ್ಯ ಸಚಿವರು ಒಪ್ಕೊಂಡಿದ್ದಾರೆ. 10 ವರ್ಷ ಸೇವೆ ಪೂರ್ಣಗೊಂಡ ನಂತರದಲ್ಲಿ ಇವರನ್ನು ಕ್ಷೇಮಾಭಿವೃದ್ಧಿ ಅಧಿನಿಯಮಕ್ಕೆ ತರುವಂಥದ್ದು. ಇನ್ನು ಇತರೆ ಸಮಸ್ಯೆಗಳಾದಂಥ ಕೆಲವರು ಕ್ಷೇಮಾಭಿವೃದ್ಧಿ ಅಧಿನಿಯಮಕ್ಕೆ ಕೈ ಬಿಟ್ಟು ಹೋದ ನೌಕರಿಗೆ ಕಳೆದ 10-12 ವರ್ಷಗಳಿಂದ ಇವರು ನಿರಂತರವಾಗಿ ಅಲ್ದಾಟ ಮಾಡಿಸ್ತಾ ಇದ್ದಾರೆ. ಹಾಗಾದರೆ ಇಷ್ಟೆಲ್ಲ ಇವರಿಗೆ ನೌಕರರು ಬೇಡವಾಗಿದ್ದಲ್ಲಿ ನೋಡಿ, ಇವತ್ತು 6,500 ದಿನಗೂಲಿ ನೌಕರರ ಜಾಗದಲ್ಲಿ ಇವತ್ತೊಂದು ಕೇವಲ 3,000 ಜನ ಇದ್ದಾರೆ. 14,000 ಜನ ಅರಣ್ಯ ಇಲಾಖೆ ಸಿಬ್ಬಂದಿಲಿ ಮುಂಚೂಣಿ ಸಿಬ್ಬಂದಿ, ಗಾರ್ಡು, ಫಾರೆಸ್ಟು, ವಾಚರ್ಗಳು 6,500 ಹುದ್ದೆ ಖಾಲಿ ಇದೆ. ಮತ್ತು ಕೆಲಸ ಆಗೋದು ಹೇಗೆ?
ರೈತರ ಮೇಲೆ ಪ್ರಾಣಹಾನಿ ಆದರೂ ಪರವಾಗಿಲ್ಲ, ಕಾಡು ತಿನ್ಕೊಂಡ್ರು ಪರವಾಗಿಲ್ಲ, ಒತ್ತುವರಿ ಆದರೂ ಪರವಾಗಿಲ್ಲ. ನೋಡಿ, ಇವತ್ತು ಎಷ್ಟು ಅರಣ್ಯ ನಾಶ ಆಗುತ್ತೆ ಅಂತ ಹೇಳಿ ನಿಮಗೆ ಅಂದಾಜು ಸಿಗ್ಲಿಕ್ಕಿಲ್ಲ. ಯಾಕೆಂದರೆ ಬಂಡೀಪುರ ಖಾಲಿ.
ಸರ್, ಈ ಬಗ್ಗೆ ಸಚಿವರಿಗೆ ಏನಾದರೂ ಮನವಿ ಪತ್ರ ಕೊಟ್ಟಿದ್ರೆ?
ಸಚಿವರ ಹತ್ರ ನಾವೇ ಹೋಗಿ 11ನೇ ತಾರೀಕು ಭೇಟಿ ಮಾಡಿದ್ದೀವಿ, ಮಾತಾಡಿದ್ದೀವಿ. ಸಚಿವರಿಗೆ ಏಜೆನ್ಸಿ ಇರೋದೇ ಗೊತ್ತಿಲ್ಲ. ಯಾಕೆಂದರೆ ಈ ಅಧಿಕಾರಿಗಳು ಏನು ಗೊತ್ತಾ ಸರ್, ಇವರು ಅಂಕಿಅಂಶವನ್ನು ಕೊಡೋದಷ್ಟೇ ಇವ್ರ ಕೆಲಸ. ಇಲ್ಲಿ ತಳಮಟ್ಟದ ಸಿಬ್ಬಂದಿ ಇವತ್ತು ಕೆಲಸ ಮಾಡ್ತಾ ಇರೋದ್ರಿಂದ ಇವತ್ತು ಇವರು ಸುರಕ್ಷಿತವಾಗಿ ಅರಣ್ಯ ಭವನದಲ್ಲಿ ಕೂತ್ಕೊಂಡಿದ್ದಾರೆ, AC ಚೇಂಬರಲ್ಲಿ. ನೌಕರರು ಇಲ್ಲ ಅಂದಿದ್ರೆ ಇವ್ರ ಕಷ್ಟ ಗೊತ್ತಾಗಲಿ, ನೌಕರ ಅವಶ್ಯಕತೆ ಎಷ್ಟಿದೆ ಗೊತ್ತಾಗಬೇಕು ಅನ್ನೋದು ತಿಳಿಸೋಕ್ಕೋಸ್ಕರನೇ ನಾವು ಇವತ್ತು ಬೆಂಗಳೂರಿಗೆ ಬಂದ್ವಿ.
ಸರ್, ಪ್ರಮುಖವಾಗಿ ಅಧಿಕಾರಿ ಲಾಬಿ ಮಾಡ್ತಾ ಇದ್ದಾರೆ.
ಲಾಬಿ ಅದಕ್ಕೆ ನಾವು ಪ್ರತಿಭಟನೆ ನೋಡಿ ಸರ್, ನಮಗೆ ಈಗ ರಕ್ಷಣಾ ಇಲಾಖೆಯವರು 2 ದಿನ ಪರ್ಮಿಷನ್ ಕೊಟ್ಟಿದ್ದಾರೆ.
ಸರ್, ಎಷ್ಟು ದಿನ ಪ್ರತಿಭಟನೆ ಮಾಡ್ತೀರಾ? ನಿಮ್ಮ ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಏನು ಮಾಡ್ತೀರಾ
ನಂತರದಲ್ಲಿ ನಾವು ಅರಣ್ಯ ಸಚಿವರ ಮನೆ ಮುಂದೆ ಹೋಗ್ಬೋದು, ಇಲ್ಲ ಅರಣ್ಯ ಭವನ ಮುತ್ತಿಗೆ ಕಾರ್ಯಕ್ರಮ ಮಾಡ್ಬೋದು. ಎಲ್ಲೂ ಜಾಗ ಸಿಗಲಿಲ್ಲ ಅಂದರೆ ನಾವು ಎಲ್ಲೆಲ್ಲಿ ಕೆಲಸ ಮಾಡ್ತೀವಿ ಅಲ್ಲೇ ಕೆಲಸ ಸ್ಥಗಿತ ಮಾಡಿ ಆಫೀಸ್ ಮುಂದ್ಗಡೆ ಕೂರುವಂಥ ಹೋರಾಟ ಇದೆ.
ಓಕೆ.
ಇಲಾಖೆ ಸ್ಪಂದನೆ ಕೊಡಬೇಕು. ಈಗ ಮಾಡಿದರು ಆವಾಗಲೇ ಅಧಿಕಾರಿಗಳು, ನಿಮ್ಮ ಬೇಡಿಕೆ ಬಗ್ಗೆ ನಾವು ಕ್ರಮ ತಗೋತಾ ಇದ್ದೀವಿ, ನಿಮ್ಗೊಂದು ಲೆಟರ್ ಕಳಿಸ್ಕೊಟ್ಟಿದ್ದೀವಿ, ನೀವು ಸ್ಟ್ರೈಕ್ ವಿಡ್ರಾ ಮಾಡಿ ಅಂತ. ಈ ಥರ ಆಶ್ವಾಸನೆಗಳಿಗೆ, ಆಮಿಷಗಳಿಗೆ ನಾವು ಸ್ಟ್ರೈಕ್ ವಿಡ್ರಾ ಮಾಡಲ್ಲ ಸರ್. ನೌಕರಿಗೆ ರೊಚ್ಚು ಹೋಗ್ಬಿಟ್ಟಿದ್ದಾರೆ. ಎಲ್ಲಿ ತನಕ ಇವರು ನೋವನ್ನು ಅನುಭವಿಸಿ ಈ ನೋವನ್ನು ತಿನ್ಕೊಂಡು ಎಲ್ಲಿ ತನಕ ಡ್ಯೂಟಿ ಮಾಡಬೇಕು? ಎಲ್ಲೋ ಒಂದು ಕಡೆ ನೌಕರಿಗೂ ಈ ಕೆಲಸನೇ ಬೇಡ. ಈಗ ವನ್ಯಜೀವಿ ದಾಳಿ ಆಗುತ್ತೆ, ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚಾಗ್ತದೆ. ಇವ್ರು ಏನು ಕೊಡ್ತಾರ? ಇಲಾಖೆಯವ್ರು ಕೊಡ್ತಾರ? ಅದೇ ಒಬ್ಬ ರೈತ ಸತ್ತಾಗ 25 ಲಕ್ಷ ಮನೆ ಬಾಗ್ಲಿಗೆ ಹೋಗಿ ಕೊಟ್ಬಿಡ್ತಾರೆ. ಯಾಕೆಂದ್ರೆ ಅವ್ರು ಹಿಡ್ಕೊಂಡು ಹೊಡಿತಾರಲ್ಲ, ಕಟ್ಟಾಕ್ತಾರೆ. ಈ ಕಳೆದ 3-4 ದಿನದಿಂದ ರೇಂಜ್ಗಳಿಗೆಲ್ಲ ಹೊಡೆದಿದ್ದಾರೆ. ಒಬ್ಬ ರೇಂಜ್ಗೆ ರಕ್ಷಣೆ ಇಲ್ಲ ಅಂದಾಗ ಒಬ್ಬ ಹಂಗಾಮಿ ನೌಕರ, ಅದರಲ್ಲೂ 8 ಗಂಟೆ ಕೆಲಸ ಮಾಡುವಂಥ ದುಡ್ಡಿಗೆ ಕೆಲಸ ಮಾಡುವಂಥ ನೌಕರಿಗೆ ಏನು ರಕ್ಷಣೆ ಇದೆ? ಅದಕ್ಕೆ ಸರ್ಕಾರ ಕಣ್ತೆರಿಬೇಕು. ಸರ್ಕಾರದ ಸಮಸ್ಯೆ ಇಲ್ಲ ಇಲ್ಲಿ. ಏನಿವತ್ತು IFS ಅಂತ ಹೇಳಿ ಓದ್ಕೊಂಡ್ ಬಂದು ಇಲ್ಲಿ ಕುಂತಿದಾರಲ್ಲ, ಅವ್ರದ್ದು ಸಮಸ್ಯೆ ಆಗಿರೋದು. ಒಬ್ಬ ನೌಕರ ನೋಡಿ, ಇವರು 38 ವರ್ಷ ಕೆಲಸ ಮಾಡಿರುವಂಥ ನೌಕರನಿಗೆ 10 ವರ್ಷ ಅದಕ್ಕೆ ಒಂದು ಸೌಲಭ್ಯ ಕೊಡಬೇಕು ಸರ್. ಎಲ್ಲದಕ್ಕಿಂತ ಮುಖ್ಯವಾಗಿ ಇಲಾಖೆಯಲ್ಲಿ ದಾಖಲೆನೇ ಇಲ್ಲ. ಸರ್ಕಾರ ದುಡ್ಡು ಯಾರು ಕೊಟ್ಟರು ದಾಖಲೆ ಇಲ್ಲ, ಯಾರ ಹೆಸರಲ್ಲಿ ವೋಚರ್ ಮಾಡಿದ್ದಾರೆ ದಾಖಲೆ ಇಲ್ಲ, ಎಲ್ಲ ಗೊಳಂ ಗೊಳಂ ಗೊಳಂ.
ಸರ್? ಮತ್ತೆ ಬೇಸಿಗೆ ಕಾಲದಲ್ಲಿ ಈ ಕಾಡಿಗೆ ಛಲ ಅವಾಗ ಅದನ್ನು ಆರಿಸೋದಕ್ಕೂ ಕೂಡ ಪರಿಕರಗಳಿಲ್ಲ ಅಂತ ಹೇಳ್ತಾರೆ.
ಕಾಡ್ಗಿಚ್ಚಾದಾಗ್ಲೂ ನಮ್ಮ ನೌಕರರು ಪರಿಕರಗಳಿಲ್ಲ, ನೌಕರನ್ನ ಫೈರ್ ವಾಚರ್ಗಳು ತಗೊಳ್ಳಲ್ಲ, ಅದಕ್ಕೂ ನಮ್ಮ ನೌಕರರೇ ಬೇಕು. ಫೈರ್ ವಾಚರು ಆಫೀಸ್ ಲೆಕ್ಕದಲ್ಲಿ ಇರುತ್ತೆ, ಫೈರ್ ವಾಚರ್ ಆಫೀಸ್ ಲೆಕ್ಕದಲ್ಲಿ ಇರುತ್ತೆ. ಈಗಲೂ ಎಷ್ಟು ಏಜೆನ್ಸಿ ಮಾಡಿದ ಉದ್ದೇಶನೇ ಇವರು ಇರೋ ಸಂಖ್ಯೆಗಿಂತ ಹೆಚ್ಚಿನ ಸಂಖ್ಯೆ ನೌಕರರಿಗೆ ಬಿಲ್ ಮಾಡ್ತಾ ಇದ್ದಾರೆ. ದಾಖಲೆ ಸಮೇತ ಕೊಡ್ತೀವಿ ನಾವು. ಈಗ 10 ಜನ ಇರೋ ಜಾಗದಲ್ಲಿ 15 ಜನಕ್ಕೆ ಬಿಲ್ ಮಾಡಿ ತಗೋತಾ ಇದ್ದಾರೆ ಸರ್. ಫೈರ್ ವಾಚರ್ ಇಲ್ಲ.
ತಮ್ಮ ಹೆಸರು?
ಕ್ಯಾಂಪಲ್ಲಿ ಕಾಯಂ ಸಿಬ್ಬಂದಿ ಇರಬೇಕು ಒಬ್ರು ಅಂತ ಆದೇಶ ಇದೆ, ಕಾಯಂ ಸಿಬ್ಬಂದಿ ಇಲ್ಲ. ನಮ್ಮ ನೌಕರರೇ ಕಾಯಂ ನೌಕರರ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ ಸರ್, ತಮ್ಮ ಹೆಸರು ಹೇಳಿ ಸರ್. ತಮ್ಮ ಹೆಸರು ಹೇಳಿ.
ನಾಗರಾಜ್ ಅಂತೇಳಿ ರಾಜ್ಯ ವನ್ಯಜೀವಿ ಘಟಕಗಳ ಗೌರವಾಧ್ಯಕ್ಷರು ಹಾಗೂ ಕಾರ್ಯಾಧ್ಯಕ್ಷರು sir. Thank you.
Okay, thank you sir.